ಬೆಳಗಾವಿ ನಗರದ ಕೋಟೆಯ ಹೃದಯ ಭಾಗದಲ್ಲಿರುವ ಕಮಲ ಬಸದಿಯು ಕಿರೀಟದಲ್ಲಿರುವ ಪ್ರಮುಖ ರತ್ನವಾಗಿದೆ. ಈ ಕೋಟೆಯೊಳಗೆ ಕೆಲ ಜೈನ ಬಸದಿಗಳಿವೆ. ಐತಿಹಾಸಿಕ ಮಾಹಿತಿಯ ಪ್ರಕಾರ ರಟ್ಟ ವಂಶದ ರಾಜರು ಈ ಕೋಟೆ ಹಾಗೂ ಅದರ ಸುತ್ತಮುತ್ತ ನೂರ ಎಂಟಕ್ಕೂ ಹೆಚ್ಚು ಜೈನ ಬಸದಿಗಳನ್ನು ನಿರ್ಮಿಸಿದರು. ಪ್ರಸ್ತುತ ಅವುಗಳಲ್ಲಿ ಕೆಲವೇ ಬಸದಿಗಳು ಉಳಿದುಕೊಂಡಿವೆ. ಅವುಗಳಲ್ಲಿ ಪ್ರಸಿದ್ಧವಾದ ಕಮಲ ಬಸದಿಗೆ ಸುಮಾರು ಸಾವಿರ ವರ್ಷಕ್ಕಿಂತಲೂ ಹೆಚ್ಚು ಇತಿಹಾಸವಿದೆ. ಇದು ರಟ್ಟ ಕಾಲದಲ್ಲಿ ನಿರ್ಮಿತವಾದ ದೇವಾಲಯವಾಗಿದ್ದು, ತನ್ನ ಅದ್ಭುತ ಶಿಲ್ಪಕಲೆಯ ಮೂಲಕ ಖ್ಯಾತಿ ಪಡೆದಿದೆ. ವಿಶೇಷವಾಗಿ ಕೆಳಮುಖ ಕಮಲಾಕೃತಿ, ಸುಂದರ ಶಿಲ್ಪಕಲೆಗಳು, ವಿಗ್ರಹದ ಹಿಂದೆ ಇರುವ ಪ್ರಭಾವಳಿ ಹಾಗೂ ಹೊಳೆಯುವ ಕಂಬಗಳು ಇದರ ಆಕರ್ಷಣೆ. ಕಮಲ ಬಸದಿಯನ್ನು ಪುರಾತತ್ವ ಇಲಾಖೆ ಸಂರಕ್ಷಣೆ ಮಾಡುತ್ತಿದೆ. ಆದರೆ ಬಸದಿ ಸುತ್ತಮುತ್ತಲಿನ ಪ್ರದೇಶವು ಗಿಡಕಂಟೆಗಳಿಂದ ಆವೃತ್ತವಾಗಿದ್ದು, ಈ ಐತಿಹಾಸಿಕ ಸ್ಮಾರಕದ ಸೌಂದರ್ಯಕ್ಕೆ ಧಕ್ಕೆ ಉಂಟು ಮಾಡುತ್ತಿದೆ. ಈ ಹಿನ್ನೆಲೆಯಲ್ಲಿ ಸಮಾಜದ ಮನವಿಯ ಮೇರೆಗೆ ಕರ್ನಾಟಕ ಸರ್ಕಾರವು ಸುಮಾರು ಎರಡು ಕೋಟಿ ರೂಪಾಯಿಗಳನ್ನು ಕಮಲಬಸ್ತಿ ಸುತ್ತಮುತ್ತಲಿನ ಅಭಿವೃದ್ಧಿ ಕಾರ್ಯಗಳಿಗೆ ಪಾದಚಾರಿ ಮಾರ್ಗ, ತೋಟಗಾರಿಕೆ ನಿರ್ಮಾಣ, ವಿದ್ಯುದ್ದೀಕರಣ, ನೀರು ಹರಿಸುವ ವ್ಯವಸ್ಥೆ ಮುಂತಾದಕ್ಕೆ ಮಂಜೂರು ಮಾಡಿದೆ. ಈಗಾಗಲೇ ಮಂಜೂರಾದ ಮೊತ್ತ ಬಿಡುಗಡೆಗೊಂಡಿದ್ದು, ಕಾರ್ಯಗಳು ಅಂತಿಮ ಹಂತದಲ್ಲಿವೆ. ಈ ಸಾಧನೆಗೆ ಸಾರ್ವಜನಿಕ ಲೋಕೋಪಯೋಗಿ ಇಲಾಖೆಯ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರ ಬೆಂಬಲದಿಂದ ಮತ್ತು ಬೆಳಗಾವಿ ಉತ್ತರ ಕ್ಷೇತ್ರದ ಶಾಸಕರಾದಂಥ ಗೌರವಾನ್ವಿತ ಆಸೀಫ್ ರಾಜು ಸೇಠ್ ಅವರ ಮಾರ್ಗದರ್ಶನದಿಂದ ಸಾಧ್ಯವಾಗಿದೆ. ಅದರ ಜೊತೆಗೆ ಸಚಿವರು ಮುಂದಿನ ದಿನಗಳಲ್ಲಿ ಕಮಲಬಸ್ತಿ ಮತ್ತು ಕೋಟೆ ಆವರಣದ ಸುಂದರೀಕರಣ ಹಾಗೂ ಅಭಿವೃದ್ಧಿಗಾಗಿ ಹೆಚ್ಚುವರಿ ಒಂದು ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡುವ ಭರವಸೆ ನೀಡಿದ್ದಾರೆ.